ಪಾತಾಳದ ಅಯ್ಯೋ ನಾನೆಂಥ ಕೆಲಸ ಮಾಡಿದೆ, ಅಯ್ಯೋ ನಾನು ಗೊತ್ತಿದ್ರೆ ಎಷ್ಟು ಚೆನ್ನಾಗಿತ್ತು, ಅಯ್ಯೋ ನಾನು ಈ ಸ್ಥಿತಿಗೆ ನಾನೇ ಕಾರಣ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ. ದಿನ ಅಳ್ತದನ ಅಳ್ತದನ ಅಳ್ತದನ. ಒಂದು ದಿನ ಹಿಂಗ ನೋಡಿದ್ನಂತೆ ಮೇಲೆ, ಆತನ ಮನೆ ಮುಂದೆ ದಿನ ಭಿಕ್ಷೆ ಬಿಡ್ತಿದ್ನಲ್ಲ ಆ ವ್ಯಕ್ತಿಯಲ್ಲಿ ದೇವರ ಹೃದಯನ ಅನ್ಕೊಂಡಿದ್ ನೋಡಿದ್ನಂತೆ. ಅಯ್ಯಪ್ಪ, ಈತ ನನ್ನ ಮನೆ ಮುಂದಿದ್ನಲ್ಲ. ಹಿಂಗ ನೋಡಿದಾಗ, ಓ ದೇವ್ರೇ, ನಿನ್ನ ಹೃದಯಕ್ಕ ಅನ್ಕೊಂಡನಲ್ಲ ಆ ಹುಡುಗನ ಕಳ್ಸಪ್ಪ, ಆತನಾದ್ರೂ ಬಂದು ನೀರ್ನಲ್ಲಿ ನನ್ನ ಬೆರಳು ಅದ್ದಿ ನನ್ನ ಬಾಯಾಗ ನೀರು ಬಿಟ್ರೆ ನನ್ನ ಸಮಾಧಾನ ಆಗ್ತತೇನೋ. ಅಂತ ಬೆಂಕಿ, ಅಂತ ಯಾತನೆ, ಅಂತ ಹುಳ, ನಾ ಮಾಡಿದ್ದೆಲ್ಲ ಪಾಪ ನೆನಪು ಬರ್ತೈತಪ್ಪ, ಅಪ್ಪ ದೇವರೇ ಕಳಿಸು ಅಂದ್ರೆ ಅಲ್ಲಿ ದೇವ್ರ ಸ್ವರ ಬಂತಂತೆ. ಏನ್ ಸ್ವರ ಬಂತಂದ್ರೆ, ಅಲ್ಲಿಯವರು ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿದ್ದವರು ಅಲ್ಲಿ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂದ್ರಂತೆ. ಅಯ್ಯೋ ದೇವ್ರೇ, ಹಂಗನ್ಬೇಡಪ್ಪ, ಭೂಮಿ ಮೇಲೆ ನನ್ನ ಇನ್ನ 5 ಮಂದಿ ತಮ್ಮನೇರಿದ್ದಾರೆ, ಅವರು ಕೂಡ ಇಲ್ಲಿ ಬಂದ್ಬಿಟ್ರಿ ಹೆಂಗ, ನಾನು ಹೆಂಗ ಬಂದಿನಿ, ಅವ್ರಿಗೇನ ಹೋಗಿ ನೀನು ಹೇಳಯ್ಯ, ನರಕ ಇದೆ ಸ್ವರ್ಗ ಇದೆ ಅಂತ ಹೇಳಿದ್ರೆ, ಭೂಮಿಯ ಮೇಲೆ ದೇವರ ಮಕ್ಕಳು, ಸೇವಕರು, ಪ್ರವಕ್ತಕರು ಆಗಾಗ ಬಂದು ನಿನ್ನ ಮನೆಗೆ ನನ್ನ ಬಗ್ಗೆ ಪ್ರಚಾರ, ಯೇಸು ಸ್ವಾಮಿ ಬಗ್ಗೆ ಪ್ರಚಾರ ಮಾಡ್ತಾರೆ. ಬಲವಂತವಾಗಿ ಏನಿಲ್ಲ, ನಿನ್ನ ಮನಸ್ಸಿನಲ್ಲಿ ನೀನು ಆತನ ಅಂಗೀಕಾರ ಮಾಡಿಕೊಂಡು ಸ್ವಾಮಿ ನನ್ನ ಪಾಪ ಕ್ಷಮಿಸು ಅಂದ್ರೆ ಹಿಂದೆ ಇಲ್ಲಿ ಕ್ಷಮಿಸಲ್ಪಡುತ್ತದೆ. ಬಹಳ ಮಂದಿ ಹೇಳ್ತಾರೆ, ಅಯ್ಯೋ ಸ್ವಾಮಿ, ಬಹಳ ಮಂದಿ ಹೇಳ್ತಾರೆ ಈ ಪಾಪ ಮಾಡಿದ್ರೆ ನರ್ಕಕ್ಕೆ ಹೋಗ್ತಾರ, ಇದು ಪುಣ್ಯ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಾರ. ಹೌದು, ಇವೆರಡು ಕಾರ್ಯಗಳುಂಟು. ಪುಣ್ಯ ಅಂದ್ರೇನು, ಪಾಪ ಅಂದ್ರೇನು? ದೇವರು ಮಹಾಪರಿಶುದ್ಧನಾದ ದೇವರು, ಆತನ ಬಳಿಗೆ ಸುಳ್ಳು ಹೇಳುವುದೇ ಒಂದು ಮಹಾಪಾಪ. ದಿನಕ್ಕೆ ಒಂದು ಸುಳ್ಳು, ವಾರಕ್ಕೆಷ್ಟು, ತಿಂಗಳಿಗೆಷ್ಟು, ವರ್ಷಕ್ಕೆಷ್ಟು, ಇವ ನೀನು ವಯಸ್ಸೆಷ್ಟು, ಅಷ್ಟವರೆಗೂ ನೀನು ಪಾಪ ಮಾಡಿ ದೇವರನ್ನು ನೋಡದೆ ಅಡ್ಡುಗೋಡೆಯಾಗಿದೆ. ಸತ್ಯವನ್ನು ತಿಳ್ಕೊಂಡವನು ಸತ್ಯ ಬಿಡುಗಡೆ ಮಾಡ್ತದೆ. ಎರಡಿದೆ ಮರಣ, ಎರಡಿದೆ ಸ್ವರ್ಗ, ಪಾತಾಳ ಎರಡಿದ್ದಾವೆ. ಮರಣ ಎರಡಂದ್ರೆ ಏನಮ್ಮ? ಹೌದು, ಈ ಎರಡು ಮರಣ ಅಂದ್ರೆ ನಾವು ಶಾರೀರಿಕವಾಗಿ ಸತ್ತೋಗ್ತೀವಿ, ಹೌದು, ಎಲ್ಲರಿಗೂ ಗೊತ್ತಲ್ಲ.
ಶಾರೀರಿಕವಾಗಿ ಸತ್ತು ನಾವು ಮಣ್ಣಾಗ ಹೋಗ್ಬಿಡ್ತೀವಿ. ಮಣ್ಣಿಂದ ಬಂದು ಮಣ್ಣಿಂದಲೇ ನಿನ್ನ ದೇವರು ರೂಪಿಸ್ಯಾನ, ಮಣ್ಣಿಂದಲೇ ನಿನ್ನ ದೇವರು ರೂಪಿಸ್ಯಾನ. ಸತ್ತ ಮ್ಯಾಲೆ ತಿರುಗಿ ಮಣ್ಣಿಗೆ ಸೇರುವುದು, ಸತ್ತ ಮ್ಯಾಲೆ ತಿರುಗಿ ಮಣ್ಣಿಗೆ ಸೇರುವುದು. ಪಾಪದು ಇಲ್ಲದ ಆತ್ಮ, ಪಾಪವು ಇಲ್ಲದ ಆತ್ಮ ಸ್ವರ್ಗದಲ್ಲಿ ಸೇರುವುದು. ಪಾಪವು ಇಲ್ಲದ ಆತ್ಮ ಸ್ವರ್ಗದಲ್ಲಿ ಸೇರುವುದು.